Adityanath ಅವರು ಯುಪಿ ಸಿಎಂ ಹುದ್ದೆ ಕಳ್ಕೊಳ್ಳುವಂತಹ ಕಾಲ ಸಮೀಪ ಬರ್ತಿದ್ಯಾ, ಅಥವಾ ಯುಪಿ ಸಿಎಂ ಹುದ್ದೆಯಿಂದ ನೇರವಾಗಿ ಪಿಎಂ ಹುದ್ದೆಗೆ ಜಂಪ್ ಹೊಡೆಯಲಿದ್ದಾರೆ ಈ ಮಠಾಧೀಶ ರಾಜಕಾರಣಿ? You love him or you hate him, you definitely cannot ignore him ಅನ್ನೋ ಮಾತಿನ ಹಾಗೆ ಆದಿತ್ಯನಾಥ್ ಇತರ ಬಿಜೆಪಿ ಸಿಎಂಗಳ ಹಾಗೆ ಇನ್ನೊಬ್ಬ ಸಿಎಂ ಅಲ್ಲ. ಅವರ ಸಿಎಂ ಹುದ್ದೆ ಕೂಡ ಅಷ್ಟೇ, ಅದನ್ನ ಉಳಿಸ್ಕೊಳ್ಳೋದು ಅಷ್ಟು ಸುಲಭನೂ ಅಲ್ಲ. ಆದ್ರೆ ಸಿಎಂ ಹುದ್ದೆಯನ್ನ ಕಿತ್ಕೊಳ್ಳೋದು ದಿಲ್ಲಿಯವರು ಊಹೆ ಮಾಡಿದಷ್ಟು ಕೂಡ ಸುಲಭನೂ ಅಲ್ಲ. ಆದ್ರೆ ಯುಪಿಯಲ್ಲಿ ಈಗೇನಾಗ್ತಾ ಇದೆ? ಅಲ್ಲಿನ ಬಿಜೆಪಿಯಲ್ಲಿ ಶುರುವಾಗಿರುವಂತಹ ತಳಮಳ ಏನು? ಆದಿತ್ಯನಾಥ್ ಯುಪಿಯಲ್ಲಿ ಬಿಜೆಪಿ ಹಿನ್ನಡೆಗೆ ತಲೆದಂಡ ಆಗ್ತಾರಾ, ಅಥವಾ ದೇಶಾದ್ಯಂತ ಅವರೇ ಬಿಜೆಪಿಯನ್ನ ಮುನ್ನಡೆಸುವ ಹಾಗಾಗತ್ತಾ? ಈ ಎಲ್ಲ ಆಟದಲ್ಲಿ ಪರದೆಯ ಹಿಂದಿರುವಂತಹ RSS ನ ಪಾತ್ರ ಏನು? ಇದು ಈಗ ಬಹಳ ದೊಡ್ಡ ಚರ್ಚೆಯ ವಿಷಯ. ಇದ್ರ ವಿವರಕ್ಕೆ ಹೋಗೋ ಮೊದಲು ನೀವು ಇನ್ನು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ ಪ್ರೋತ್ಸಾಹಿಸಿ. ಈಗ ವಿಷಯಕ್ಕೆ ಬರೋಣ. ಯುಪಿಯಲ್ಲಿ ಇದು ಬದಲಾವಣೆಯ ಕಾಲನ? ಅಂತಹ ಸಂಕೇತಗಳು 2024ರ ಲೋಕಸಭೆ ಚುನಾವಣೆ ಬಳಿಕ ನಿಧಾನವಾಗಿ ಸಿಗತೊಡಗಿರೋದು ಸುಳ್ಳಲ್ಲ. ಸರ್ಕಾರಕ್ಕಿಂತ ಸಂಘಟನೆ ಮುಖ್ಯ ಅಂತ ಹೇಳೋ ಮೂಲಕ ಆದಿತ್ಯನಾಥ್ಗೆ ತಿವಿದಿದ್ರು ಯುಪಿ ಡಿಸಿಎಂ Keshav Prasad Maurya. ಈಗ ಅವರು ದಿಲ್ಲಿಯಲ್ಲಿ ಮಂಗಳವಾರ ತಡರಾತ್ರಿ ನಡ್ಡಾ ಅವರನ್ನ ಭೇಟಿಯಾಗಿರೋದು ಈಗಿನ ಮಹತ್ವದ ಬೆಳವಣಿಗೆ. ಇಬ್ರು ಒಂದು ಗಂಟೆಯಷ್ಟು ದೀರ್ಘ ಸಮಯ ಚರ್ಚೆ ನಡೆಸಿರೋದಾಗಿ ವರದಿಗಳು ಹೇಳ್ತಾ ಇವೆ. ಇದಕ್ಕೂ ಮೊದಲು ಸ್ವತಃ ಬಿಜೆಪಿ ಶಾಸಕ ರಮೇಶ್ ಮಿಶ್ರಾ 2027ರಲ್ಲಿ ಬಿಜೆಪಿಗೆ ತುಂಬಾ ಕಷ್ಟದ ಸ್ಥಿತಿ ಇದೆ ಅಂತ ಹೇಳಿರೋದು ಇಲ್ಲಿ ಗಮನಿಸಬೇಕಾದಂತಹ ವಿಚಾರ. ಪಕ್ಷದ ಕೇಂದ್ರ ವರಿಷ್ಠರು ಬಹುದೊಡ್ಡ ತೀರ್ಮಾನ ತೆಗೆದುಕೊಳ್ಬೇಕಾದಂತ ಹೊತ್ತಿದು ಅಂತ ಕೂಡ ಅವರು ಹೇಳಿದ್ದಾರೆ. ಶಾಸಕನೊಬ್ಬ ಮುಖ್ಯಮಂತ್ರಿಯನ್ನ ಬಿಟ್ಟು ಸೀದಾ ದೆಹಲಿ ವರಿಷ್ಠರಲ್ಲಿ ಈ ರೀತಿ ಹೇಳ್ಕೊಂಡಿರೋದ್ರ ಹಿನ್ನೆಲೆ ಏನಿದ್ದಿರಬಹುದು ಊಹಿಸೋದು ಕೂಡ ಕಷ್ಟ ಏನಲ್ಲ. ಉತ್ತರ ಪ್ರದೇಶದ ಬಿಜೆಪಿಯಲ್ಲಿ ಒಂದು ಅಭಿಯಾನ ಶುರುವಾಗಿದೆ. ಈಗ ಸಿಎಂ ಆದಿತ್ಯನಾಥ್ ಅವರು ಠಾಕೂರ್ವಾದಿಯಾಗಿದ್ದಾರೆ ಅನ್ನುವಂತಹ ಆರೋಪವನ್ನ ಈ ಅಭಿಯಾನದ ಮೂಲಕ ಮಾಡಲಾಗ್ತಾ ಇದೆ. ಆದಿತ್ಯನಾಥ್ ನೇಮಿಸಿರುವಂತಹ ಮುಖ್ಯ ಕಾರ್ಯದರ್ಶಿ ಠಾಕೂರ್ ಸಮುದಾಯದವರಾಗಿದ್ದಾರೆ. ಅವ್ರು ನೇಮಿಸಿರುವಂತಹ ಕಾನೂನು ಸುವ್ಯವಸ್ಥೆ ಎಡಿಜಿ ಠಾಕೂರ್, ಹಾಗೆ ಅವರ ಸುತ್ತ ಇರೋರೆಲ್ಲರೂ ಕೂಡ ಠಾಕೂರ್ಗಳೇ ಆಗಿದ್ದಾರೆ. ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಸಾರಂಗ್ಪುರದಲ್ಲಿ ನಡೆದಂತಹ ಠಾಕೂರ್ಗಳ ಸಮಾವೇಶ ಆದಿತ್ಯನಾಥ್ಗೆ ಜೈಕಾರ ಹಾಕಿತ್ತು. ಅದು ಮಾತ್ರ ಅಲ್ಲದೆ ಮೋದಿ ಗೋ ಬ್ಯಾಕ್ ಅನ್ನುವಂತಹ ಘೋಷಣೆ ಕೂಡ ಅಲ್ಲಿ ಮೊಳಗಿತ್ತು. ಈ ವಿಚಾರ ಕೇಂದ್ರ ವರಿಷ್ಠರ ನಡುವೆ ಚರ್ಚೆ ಆಗಿದೆ. ಹೇಗಾದ್ರೂ ಮಾಡಿ ಈಗ ಆದಿತ್ಯನಾಥ್ ಅವರನ್ನ ಕೆಳಗಿಳಿಸುವ ಅಥವಾ ಹೊರತಳ್ಳುವಂತಹ ತಯಾರಿ ಅದಾದ ನಂತರ ನಡೀತಾ ಇರೋ ಹಾಗಿದೆ. ಬಿಜೆಪಿಯ ಮತ್ತೂ ಒಬ್ಬ ನಾಯಕ ಮೂರ್ತಿ ಸಿಂಗ್ ಬಿಜೆಪಿ ಸರ್ಕಾರದ ಮೇಲೆ ಭ್ರಷ್ಟಾಚಾರದ ಆರೋಪವನ್ನು ಹೊರಿಸಿದ್ದಾರೆ. ಕೆಳಮಟ್ಟದ ಅಧಿಕಾರಿಗಳು ಕೂಡ ಮಾತು ಕೇಳ್ತಾ ಇಲ್ಲ, ಎಲ್ಲರೂ ಲೂಟಿಯಲ್ಲಿ ತೊಡಗಿದ್ದಾರೆ. ನನ್ನ ಇಷ್ಟು ವರ್ಷಗಳ ರಾಜಕೀಯ ಜೀವನದಲ್ಲಿ ಇಂಥ ಭ್ರಷ್ಟಾಚಾರವನ್ನ ಕಂಡಿರ್ಲಿಲ್ಲ ಅಂತ ಪಕ್ಷದ ಹಿರಿಯ ನಾಯಕನೇ ಹೇಳ್ಬಿಟ್ಟಿದ್ದಾರೆ. ಇದೆಲ್ಲವೂ ಯುಪಿ ಬಿಜೆಪಿಯಲ್ಲಿ ಆದಿತ್ಯನಾಥ್ ವಿರುದ್ಧ ದೊಡ್ಡ ಮಟ್ಟದ ಒಂದು ವ್ಯೂಹ ತಯಾರಾಗಿದೆ ಅನ್ನೋದ್ರ ಸೂಚನೆನೇ ಆಗಿದೆ. ಲೋಕಸಭೆ ಚುನಾವಣೆಯಲ್ಲಿನ ಸೋಲಿನ ಹಿನ್ನೆಲೆಯಲ್ಲಿ ನಡೆದಂತಹ ಯುಪಿ ಬಿಜೆಪಿಯ ಕಾರ್ಯಕಾರಿಣಿಯಲ್ಲಿ ಸೋಲಿಗೆ ಹೊಣೆ ಯಾರು ಅನ್ನುವಂಥ ಪ್ರಶ್ನೆ ಎದ್ದಿತ್ತು.
ಆ ಬೈಠಕ್ನಲ್ಲಿ ದಿಲ್ಲಿಯಿಂದ BL Santosh ಕೂಡ ಪಾಲ್ಗೊಂಡಿದ್ರು. ಸಂತೋಷ್ ಎದುರಲ್ಲಿಯೇ ರಾಜ್ಯ ನಾಯಕರು ಬಹಿರಂಗವಾಗಿ ಆದಿತ್ಯನಾಥ್ಗೆ ವಿರುದ್ಧವಾಗಿ ನಿಂತು ಮಾತಾಡಿದ್ದು ಆಗಿದೆ. ಅದೇ ಸಭೆಯಲ್ಲಿ ನಮ್ಮ ಅತಿ ಆತ್ಮವಿಶ್ವಾಸದಿಂದಾಗಿ ಸೋಲಾಯ್ತು ಅಂತ ಆದಿತ್ಯನಾಥ್ ಹೊಣೆಯನ್ನ ದಿಲ್ಲಿಗೆ ವರ್ಗಾಯಿಸಿದ್ದು ಕೂಡ ಆಗಿದೆ. ಇದೆಲ್ಲವನ್ನ ನೋಡಿದ್ರೆ ಮುಂದಿನ ಅಸೆಂಬ್ಲಿ ಚುನಾವಣೆಯ ಒಳಗಾಗಿ ಆದಿತ್ಯನಾಥ್ ಅವರನ್ನ ಯುಪಿ ಸಿಎಂ ಹುದ್ದೆಯಿಂದ ಕೆಳಗಿಳಿಸೋದಕ್ಕೆ ಸಿದ್ಧತೆ ನಡೀತಾ ಇರುವ ಹಾಗೆ ಕಾಣಿಸ್ತಾ ಇದೆ. ದೆಹಲಿ ವರಿಷ್ಠರಿಗೆ ಯುಪಿಯ ಬಿಜೆಪಿ ನಾಯಕ Keshav Prasad Maurya ಬಗ್ಗೆ ಒಲವಿದೆ ಅನ್ನೋದು ನಿಜ. ಅವರು ಕಾರ್ಯಕಾರಿಣಿಯಲ್ಲಿ ಮಾತಾಡಿ ಸರ್ಕಾರಕ್ಕಿಂತ ಸಂಘಟನೆ ದೊಡ್ಡದು ಅಂತ ಹೇಳಿರೋದು ಕೂಡ ಆದಿತ್ಯನಾಥ್ ವಿರುದ್ಧದ ಮಾತು ಅಂತಾನೆ ವಿಶ್ಲೇಷಣೆ ಮಾಡ್ಲಾಗ್ತಾ ಇದೆ. ಆದಿತ್ಯನಾಥ್ ಬುಲ್ಡೋಸರ್ ನೀತಿ ಸೇರಿದಂತೆ ಹಲವಾರು ಕ್ರಮಗಳನ್ನ ಬಿಜೆಪಿ ನಾಯಕರ ವಿರುದ್ಧ ಮಾಡಿ ಹೇಳಿಕೆ ನೀಡಿದ್ ಕೂಡ ಇದೆ. ಮತ್ತು ಅವ್ರು ಯಾರೊಂದಿಗೂ ಕೂಡ ಚರ್ಚೆ ಮಾಡದೆ ತನಗ್ ತೋಚಿದ್ದನ್ನೇ ಮಾಡ್ತಾರೆ ಅನ್ನೋದು ಕೂಡ ಬಿಜೆಪಿ ನಾಯಕರ ಆಕ್ಷೇಪ ಆಗಿದೆ. ಅಂತೂ ಇದೆಲ್ಲದರ ಹಿನ್ನೆಲೆಯಲ್ಲಿ ದೆಹಲಿ ವರಿಷ್ಠರ ಬಾಣ ಆದಿತ್ಯನಾಥ್ ಕಡೆ ತಿರುಗಿದೆ ಅನ್ನೋದಂತೂ ನಿಜ. ಮುಂದಿನ ಚುನಾವಣೆ ಹೊತ್ತಿಗೂ ಆದಿತ್ಯನಾಥ್ ಅವರೇ ಯುಪಿ ಸಿಎಂ ಆಗಿ ಉಳಿತಾರಾ ಅನ್ನೋದು ಈಗಿನ ಬಹುದೊಡ್ಡ ಪ್ರಶ್ನೆಯಾಗಿದೆ. ಹಾಗಾದ್ರೆ ಯುಪಿ ಸಿಎಂ ಕುರ್ಚಿ ಯಾರ ಪಾಲಾಗತ್ತೆ? ಮೋದಿ ಎದುರಿರುವಂತಹ ಆಯ್ಕೆಗಳೇನು? ಆದಿತ್ಯನಾಥ್ ವಿರುದ್ಧ ಪಕ್ಷದೊಳಗೆ ಈಗ ದೊಡ್ಡ ಧ್ವನಿಯಲ್ಲೇ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇರೋದೇನೋ ನಿಜ. ಆದ್ರೆ ಆದಿತ್ಯನಾಥ್ ಅವರನ್ನ ಕೆಳಗಿಳಿಸೋದು ಅಷ್ಟು ಸುಲಭನಾ? 2022ರಲ್ಲಿಯೂ ಕೂಡ ಆದಿತ್ಯನಾಥ್ ಅವರನ್ನ ಕೆಳಗಿಳಿಸುವಂತ ಒಂದು ಪ್ರಯತ್ನ ನಡೆದಿತ್ತು, ಆದ್ರೆ ಅದು ವಿಫಲ ಆಯ್ತು. 2024ರ ಲೋಕಸಭೆ ಚುನಾವಣೆಯಲ್ಲಿ ಬೇರೆ ಕೆಲವು ರಾಜ್ಯಗಳಲ್ಲಿಯೂ ಕೂಡ ಬಿಜೆಪಿ ದೊಡ್ಡ ಸೋಲನ್ನೇ ಕಂಡಿದೆ. ಆದ್ರೂ ಯುಪಿಯಲ್ಲಿ ಕಂಡಷ್ಟು ಹೀನಾಯ ಸೋಲುಗಳು ಅವಲ್ಲ. ಇದನ್ನ ನೆಪವಾಗಿಟ್ಕೊಂಡು ಆದಿತ್ಯನಾಥ್ರನ್ನ ಮಟ್ಟ ಹಾಕೋದಿಕ್ಕೆ ನೋಡ್ಲಾಗ್ತಾ ಇದ್ರು. ಆದಿತ್ಯನಾಥ್ ಹಿಂದೆ ಈಗ್ಲೂ RSS ಗಟ್ಟಿಯಾಗಿ ನಿಲ್ಲಲಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ ಇಲ್ಲಿ. ಅಥವಾ ಈಗಾಗಲೇ ಬಿಜೆಪಿಯಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್, ವಸುಂಧರಾ ರಾಜೆ, ನಿತಿನ್ ಗಡ್ಕರಿ, ರಾಜನಾಥ್ ಸಿಂಗ್ ಅಂತವ್ರನ್ನೆಲ್ಲ ಬದಿಗೆ ಸರಿಸಲಾಗಿರೋ ಹಾಗೇನೆ ಆದಿತ್ಯನಾಥ್ ಅವರನ್ನು ಕೂಡ ಬದಿಗೆ ಸರಿಸಲಾಗಬಹುದಾ? ಇದು ಯುಪಿ ಮೇಲೆ ಹಿಡಿತ ಸಾಧಿಸೋದಕ್ಕೆ ಬಯಸಿರುವಂತಹ ಮೋದಿ ಶಾ ಜೋಡಿ ಮತ್ತು ಯುಪಿಯಲ್ಲಿನ ಸ್ಥಾನ ಭದ್ರವಾಗಿಸಿಕೊಳ್ಳುವಂತಹ ಯತ್ನದಲ್ಲಿರುವ ಆದಿತ್ಯನಾಥ ನಡುವಿನ ನೇರ ಸಂಘರ್ಷವಾಗ್ಲಿದೆಯಾ? ಆತ್ಮವಿಶ್ವಾಸ ಅಗತ್ಯ ಅಂತ JP Nadda ಒಂದ್ ಕಡೆ ಹೇಳ್ತಾ ಇದ್ರೆ, ಇನ್ನೊಂದ್ ಕಡೆ ಅತಿಯಾದ ಆತ್ಮವಿಶ್ವಾಸದಿಂದ ನಾವು ಚುನಾವಣೆಯನ್ನ ಸೋತಿದೀವಿ ಅಂತ ಆದಿತ್ಯನಾಥ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಯುಪಿ ಸೋಲಿಗೆ ಈಗ ಆದಿತ್ಯನಾಥ್ ಕಡೆಗೆ ಬೆರಳು ಮಾಡ್ತಾ ಇರೋರಿಗೆ ಒಂದು ಸತ್ಯ ಗೊತ್ತಿರ್ಬೇಕಾಗತ್ತೆ ಇಲ್ಲಿ. ಅದೇನಂದ್ರೆ, ಲೋಕಸಭೆ ಚುನಾವಣೆಯಲ್ಲಿ ಆದಿತ್ಯನಾಥ್ ಪಾತ್ರ ಏನಿತ್ತು? ಅಭ್ಯರ್ಥಿಗಳು ಆದಿತ್ಯನಾಥ್ ಅವರಿಗೆ ಬೇಕಾದವರು ಆಗಿರ್ಲಿಲ್ಲ. ಇಡೀ ಚುನಾವಣಾ ತಂತ್ರಗಾರಿಕೆ ದೆಹಲಿಯಲ್ಲಿ ರೆಡಿ ಆಗಿತ್ತು. ದುಡ್ಡಿನ ವಿಚಾರದ ಉಸ್ತುವಾರಿ ಎಲ್ಲವೂ ಕೂಡ ಗುಜರಾತಿನವರ ಕೈಯಲ್ಲಿತ್ತು. ಕಡೆಗೆ ರಾಜ್ಯದೆಲ್ಲೆಡೆ ಪೋಸ್ಟರ್ಗಳಲ್ಲೂ ಕೂಡ ಮೋದಿ ಒಬ್ಬರೇ ಮಿಂಚ್ತಾ ಇದ್ರು. ಡಬಲ್ ಎಂಜಿನ್ ಒಂದ್ ಇಂಜಿನ್ ಯಾವುದೇ ಬಿಜೆಪಿ ಪೋಸ್ಟರ್ ನಲ್ಲಿ ಕಾಣಿಸ್ತಾ ಇಲ್ವಲ್ಲ ಅಂತ ಅಖಿಲೇಶ್ ಯಾದವ್ ಅವರು ಲೇವಡಿ ಮಾಡಿದ ಬಳಿಕಾನೆ ಆದಿತ್ಯನಾಥ್ ಅವರು ಪೋಸ್ಟರ್ಗಳಲ್ಲಿ ಕಾಣಿಸ್ಕೊಂಡ್ರು. ಈಗ ಆದಿತ್ಯನಾಥ್ ಅವರನ್ನ ಕೆಳಗಿಳಿಸುವಂತ ತಯಾರಿಯೊಂದು ಯುಪಿಯಲ್ಲಿಯೂ ಹಾಗೆ ದೆಹಲಿಯಲ್ಲಿಯೂ ನಡೆದಿರುವಾಗ 2017ರಲ್ಲಿ ಆದಿತ್ಯನಾಥ್ ಯುಪಿ ಸಿಎಂ ಹುದ್ದೆಗೆ ಏರಿದ ಹೇಗೆ ಅನ್ನೋದನ್ನ ಒಮ್ಮೆಲೆ ಅವಲೋಕಿಸಬೇಕು. ಮನೋಜ್ ಸಿನ್ಹಾ ಅವರನ್ನ ಸಿಎಂ ಮಾಡುವಂತ ತಯಾರಿ ಆಗ ನಡೆದಿತ್ತು. ಈ ಬಗ್ಗೆ ಮೋದಿಯಿಂದ ಶಾಕ್ ಸಂದೇಶ ಹೋಗಿತ್ತು. ಈ ವಿಚಾರವನ್ನ ನಂತರ ಮುರಳಿ ಮನೋಹರ್ ಜೋಶಿ ಮೂಲಕ RSSಗೆ ತಲುಪಿಸಲಾಗಿತ್ತು. ಸಿನ್ಹಾ ಅವರನ್ನ ಸಿಎಂ ಮಾಡುವ ಇಂಗಿತದ ಬಗ್ಗೆ RSS ಜೊತೆಗೆ ಜೋಶಿ ಮಾತನಾಡಿದ್ರು. ಆ ವೇಳೆ RSS ಬೈಠಕ್ ಕೇರಳದಲ್ಲಿ ನಡೀತಾ ಇತ್ತು. ಸರ್ಕಾರ ಮತ್ತು RSS ನಡುವೆ ಹೊಂದಾಣಿಕೆಗೆ ಕೃಷ್ಣ ಗೋಪಾಲ್ ಯತ್ನಿಸಿದ್ರು. ಕಡೆಗೆ RSS Adityanath ಪರವಾಗಿ ನಿಂತಿತ್ತು. ಅಯೋಧ್ಯೆಗಾಗಿ ಹೋರಾಡಿದಂಥ ನಾಯಕ ಅಂತ RSS Adityanath ಅವರನ್ನ ಗುರುತಿಸಿತು. ಮೋದಿ 2014ರಿಂದ 2019ರವರೆಗೂ ಅಯೋಧ್ಯೆ ವಿಚಾರವಾಗಿ ಮಾಡಿದ ಏನೂ ಇರಲಿಲ್ಲ ಅನ್ನೋದು ವಾಸ್ತವ. ಪ್ರಣಾಳಿಕೆಯಲ್ಲೂ ಕೂಡ ರಾಮ ಮಂದಿರ ಆಗ ಒಂದು ಸಾಲಿನ ವಿಷಯ ಮಾತ್ರ ಆಗಿತ್ತು. 5 ಬಾರಿ ಸಂಸದರಾಗಿರುವಂತಹ ಆದಿತ್ಯನಾಥ್ಗಿಂತ ಉತ್ತಮ ನಾಯಕ ಸಿಎಂ ಹುದ್ದೆಗೆ ಯಾರಿದ್ದಾರೆ ಅಂತ ಕೇಳೋ ಮೂಲಕ RSS Adityanath ಪರ ನಿಂತಿತ್ತು. ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡುವಂತಹ ಅನಿವಾರ್ಯತೆ ಮೋದಿ ಶಾ ಜೋಡಿಗೆ ಎದುರಾಗಿತ್ತು. ಹೀಗೆ ಸಂಘದ ಬಲದಿಂದ ಆದಿತ್ಯನಾಥ್ UP CM ಆಗಿದ್ರು. 2022ರಲ್ಲಿ ಆದಿತ್ಯನಾಥ್ ಅವರನ್ನ ಕೆಳಗಿಳಿಸುವಂತಹ ಯತ್ನಗಳು ನಡೆದಿದ್ದಾಗ್ಲೂ ಕೂಡ ತಕ್ಷಣ ಆದಿತ್ಯನಾಥ್ ಬೆನ್ನಿಗೆ ನಿಂತಿದ್ದು RSS ಮತ್ತು ಆದಿತ್ಯನಾಥ್ ಕುರ್ಚಿಯನ್ನ ಅದು ಉಳಿಸಿತ್ತು. ಈಗಲೂ ಮತ್ತೊಮ್ಮೆ RSS Adityanath ಬೆಂಬಲಕ್ಕೆ ಬಂದು ನಿಲ್ಲುತ್ತಾ ಅನ್ನೋದೇ ಈಗಿರುವಂತಹ ಪ್ರಶ್ನೆ. ಯುಪಿಯಲ್ಲಿನ ಸೋಲಿಗೆ ತಾನ್ ಕೊರಳು ಕೊಡೋದಕ್ಕಂತೂ ಆದಿತ್ಯನಾಥ್ ರೆಡಿ ಇಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ. ಅದಕ್ಕಾಗಿನೇ ಅವರು ಅತಿಯಾದಂತಹ ಆತ್ಮವಿಶ್ವಾಸದಿಂದಾಗಿ ಬಿಜೆಪಿಗೆ ಸೋಲಾಗಿದೆ ಅಂತ ದೆಹಲಿ ನಾಯಕರನ್ನ ತಿವಿದಂತೆ ಮಾತಾಡಿರೋದು. ಮಹಾರಾಷ್ಟ್ರದಲ್ಲಿಯೂ ಕೂಡ ಬಿಜೆಪಿ ಸರಿಯಾಗಿನೇ ಏಟ್ ತಿಂದಿದೆ. ಹರಿಯಾಣದ ಫಲಿತಾಂಶ ಕೂಡ ಬಿಜೆಪಿ ಪಾಲಿಗೆ ವಿರುದ್ಧವಾಗಿತ್ತು. ಇಷ್ಟಾಗಿಯೂ ಕೂಡ ಯುಪಿ ಸೋಲಿನ ಮೇಲೇನೆ ಬಿಜೆಪಿ ಹೆಚ್ಚು ಗಂಭೀರವಾಗಿರೋದಕ್ಕೆ ಕಾರಣ ಮೋದಿ ಶಾ ಜೋಡಿಗೆ ಆದಿತ್ಯನಾಥ್ ಬೇಡವಾಗಿರೋದೇ ಆಗಿದೆ. ಆದಿತ್ಯನಾಥ್ ಅವರನ್ನ ಹುದ್ದೆಯಲ್ಲಿ ಉಳಿಸೋದು ದಿಲ್ಲಿ ಮಂದಿಗೆ ಬೇಕಾಗಿಲ್ಲ ಅನ್ನೋದು RSSಗೂ ಕೂಡ ಗೊತ್ತಿದೆ. ಆದಿತ್ಯನಾಥ್ RSS ಗರಡಿಯಲ್ಲಿ ಬೆಳೆದವರಲ್ಲ, ಅವರಿಗೂ RSSಗೂ ಅಲ್ಲಲ್ಲಿ ಒಂದಿಷ್ಟು ಅಂತರ ಈಗಲೂ ಕೂಡ ಇದೆ. ಆದ್ರೆ ಬಹಳಷ್ಟು ವಿಷಯಗಳಲ್ಲಿ ಆದಿತ್ಯನಾಥ್ ಹಾಗೆ RSS ನಡುವೆ ಬಾಂಧವ್ಯ ಕೂಡ ಇದೆ. ಆದ್ರೆ ಈ ನಡುವೆನೆ ಮಹಾರಾಷ್ಟ್ರ ಮತ್ತು ಹರಿಯಾಣದಲ್ಲಿ ಇನ್ನು 3 ತಿಂಗಳಲ್ಲಿ ಚುನಾವಣೆ ನಡೆಯಲಿರೋದ್ರಿಂದ ಆಟ ಸ್ವಲ್ಪ ಮುಂದಕ್ಕೆ ಹೋಗ್ಲಿದೆ. ಹೀಗಿರುವಾಗ್ಲೇ ಇಲ್ಲಿ ಗಮನಿಸಬೇಕಾದಂತ ಒಂದು ಸಂಗತಿ ಏನಂದ್ರೆ, ಯುಪಿಯಲ್ಲಿನ ಅಸೆಂಬ್ಲಿ ಚುನಾವಣೆಯಲ್ಲಾಗ್ಲಿ ಅಥವಾ ಲೋಕಸಭೆ ಚುನಾವಣೆಯಲ್ಲಾಗ್ಲಿ ಮೋದಿ ಮುಖವನ್ನ ತೋರಿಸಲಾಗುತ್ತೆ ಹೊರತು ಆದಿತ್ಯನಾಥ್ ಮುಖವನ್ನ ಅಲ್ಲ. ಹೀಗಿರುವಾಗ್ಲೂ ಕೂಡ ಆದಿತ್ಯನಾಥ್ ತಮ್ಮ ಪ್ರಭಾವವಿರುವಂತಹ ಗೋರಖ್ಪುರದ ಎಲ್ಲಾ ಸೀಟ್ಗಳನ್ನ ಗೆದ್ಕೊಂಡು ಬಂದಿದ್ದಾರೆ. ಆದ್ರೆ ವಾರಣಾಸಿ ಸುತ್ತಮುತ್ತ ಬಿಜೆಪಿಗೆ ಗೆಲ್ಲೋದಿಕ್ ಆಗ್ಲಿಲ್ಲ ಅನ್ನೋದಕ್ಕೆ ಯಾರು ಹೊಣೆ ಇಲ್ಲಿ? ಕೆಲ ವರದಿಗಳ ಪ್ರಕಾರ ಆದಿತ್ಯನಾಥ್ ಪ್ರಚಾರಕ್ಕೆ ಹೋಗದೆ ಇರ್ತಾ ಇದ್ದಿದ್ರೆ ವಾರಣಾಸಿಯಲ್ಲೇ ಮೋದಿ ಮುಗ್ಗರಿಸುವಂತಹ ಸಾಧ್ಯತೆ ಇತ್ತು. ಹಾಗಾದ್ರೆ ಇಲ್ಲಿ ಆಪತ್ತಿನ ಸೂಚನೆ ದಿಲ್ಲಿಗೂ ಅಥವಾ ಲಕ್ನೋಗೂ? ಯೋಗಿ ವಿರುದ್ಧ ಬೆರಳು ಮಾಡುವವರು ಬಿಜೆಪಿ ಸೋಲಿಗೆ ಮೋದಿ ಕಡೆಗೂ ಕೂಡ ಬೆರಳು ಮಾಡ್ಬೇಕಲ್ವಾ? ಇಂಥ ರಾಜಕೀಯ ಸನ್ನಿವೇಶದಲ್ಲಿ ಮೋದಿ ಮತ್ತು ಆದಿತ್ಯನಾಥ್ ಇಬ್ರು ಎದುರು ಬದುರಾದ ಹಾಗಿದೆ. 3 ತಿಂಗಳ ಬಳಿಕ 3 ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ನಡೆಯಲಿವೆ. 3 ರಾಜ್ಯಗಳಲ್ಲಿ ಫಲಿತಾಂಶ ಬಿಜೆಪಿ ವಿರುದ್ಧವಾಗಿ ಬಂದ್ರೆ ಆಗ ಎಲ್ಲಾ ಬೆರಳುಗಳು ದೆಹಲಿಯ ಕಡೆಗೆ ತಿರುಳಿವೆ ಅನ್ನೋದು ಕೂಡ ಅಷ್ಟೇ ನಿಜ. ಇಲ್ಲಿ ಮೋದಿ ಶಾ ಜೋಡಿಗೆ ತಮ್ಮ ನೇತೃತ್ವದ ಬಿಜೆಪಿಯ ಅಸ್ತಿತ್ವದ ಪ್ರಶ್ನೆ ಎದುರಾಗಿರುವಾಗ ಆದಿತ್ಯನಾಥ್ ಮತ್ತು RSS ಸವಾಲಾಗುವಂತಹ ಸಾಧ್ಯತೆ ಇದೆಯಾ? ಮತ್ತೆ ಈ ಮುಖಾಮುಖಿ, ಈ ಸಂಘರ್ಷ ಬಿಜೆಪಿಯನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗಬಹುದು? RSS ಆ ಸರಿ ಅಗತ್ಯ ತನಗಿಲ್ಲ ಅಂತ ಹೇಳುವಂತ ಬಿಜೆಪಿಯ ಮುಂದಿನ ಹೋರಾಟ ಯಾವ ರೀತಿ ಇರಲಿದೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.